ಸಮಾರಂಭದ ಅಧ್ಯಕ್ಷರೇ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಗುತ್ತು ಮನೆತನದವರೇ, ಎಲ್ಲರಿಗೂ ವಂದನೆಗಳನ್ನು ಅರ್ಪಿಸುವುದರ ಜೊತೆಗೆ ಈ ವೇದಿಕೆಗೆ ಕೈ ಮುಗಿದು ಎರಡು ಮಾತುಗಳು. ಮನುಷ್ಯನಿಗೆ ವಿಧಿ ಅಂತ ಇದೆ, ವಿಶ್ವಾಸ ಇದೆಯೋ ಗೊತ್ತಿಲ್ಲ ನನಗೆ, ಆದರೆ ನನಗೆ ವಿಶ್ವಾಸ ಇದೆ. ನಾನು ಇವತ್ತು yakshagana ನೋಡುವುದಕ್ಕೆ ಬಂದವ, PERDOOR ಮೇಳದ ಒಬ್ಬ ಅಭಿಮಾನಿ, ಕರ್ನಾಟಕ ಮೇಳ, PERDOOR ಮೇಳ, ಇಂತಹ ಗಜ ಮೇಳಗಳ ಅಭಿಮಾನಿ. ಆ ಸಣ್ಣ ಮೇಳವನ್ನು ಪ್ರೀತಿಸುವುದಿಲ್ಲ ಅಂತಲ್ಲ, ಆದರೆ ಈ ವೇದಿಕೆಗೆ ಬರಬೇಕು ಅಂತ ಭಗವಂತ ಬರೆದಿದ್ರೆ ನಾನೇನು ಮಾಡಲಿಕ್ಕೆ ಆಗ್ತದೆ? ಒಬ್ಬ ಶಾಸ್ತ್ರಜ್ಞನೊಬ್ಬ ಸಮುದ್ರ ಕಿನಾರೆಯಲ್ಲಿ ನಡೆದಾಡಿಕೊಂಡು ಹೋಗುತ್ತಾ ಇರುವಾಗ ಅವನಿಗೊಂದು ತಲೆಬುರುಡೆ ಸಿಕ್ಕಿತಂತೆ. ನನಗೆ ಗೊತ್ತಿಲ್ಲ, ಹೇಳುವುದು ಕೇಳಿತ್ತು. ಆ ತಲೆಬುರುಡೆಯನ್ನು ಒರೆಸಿ ನೋಡಿದಾಗ ಅದರಲ್ಲಿ ಬರೆದಿದೆ, ಬಡತನದಲ್ಲಿ ಜನನ, ಅಲ್ಪಾಯುಸಿನಲ್ಲಿ ಅಂತ್ಯ, ಕಡಲ ಕಿನಾರೆಯಲ್ಲಿ ಅಂತ್ಯ ಅಂತ ಬರೆದಿದೆ. ಕಡಲ ಕಿನಾರೆಯಲ್ಲಿ ತಲೆಬುರುಡೆ ಸಿಕ್ಕಿತ್ತು. ಈ ಶಾಸ್ತ್ರಜ್ಞ ಅದರ ಹಿಂಬದಿಯನ್ನು ಒರೆಸಿ ನೋಡಿದ, ಆಗ ಇನ್ನೂ ಅನುಭವಿಸಲಿಕ್ಕಿದೆ ಅಂತ ಬರೆದಿದೆ. ಇದು ಕೊಳೆತು ಹೋಗಿದೆ ಮಾಂಸ ಎಲ್ಲ, ಮೆದುಳು ಏನಿಲ್ಲ, ತಲೆ ಬುರುಡೆ ಮಾತ್ರ ಇರುವುದು. ಆದರೆ ಇದನ್ನೊಂದು ಪರೀಕ್ಷೆ ಮಾಡಬೇಕು ಅಂತ ಹೇಳಿಕೊಂಡು ಆ ಮನುಷ್ಯ ಅದನ್ನು ತಂದು ಮನೆಯ ಮುಂಭಾಗದಲ್ಲಿರುವ ಹಲಸಿನ ಮರದ ಪೊಟರೆಯೊಳಗೆ ಇಟ್ಟ. ಬೆಳಗ್ಗೆ ಹೋಗುವಾಗಲೂ ಅನುಭವಿಸಿದೆಯೋ ಅಂತ ನೋಡ್ತಾನೆ, ಸಂಜೆ ಬಂದೂ ನೋಡ್ತಾನೆ. ಸಾಮಾನ್ಯವಾಗಿ ಅಮ್ಮಂದಿರು ನನ್ನನ್ನು ಕ್ಷಮಿಸಬೇಕು, ಒಬ್ಬ ಈಗ ನೋಡ್ತಾ ಇರುವಾಗ ಮನೆಯ ಒಡತಿಗೆ ಸಂಶಯ ಆಯಿತು, ಈ ಪೊಟರೆಯೊಳಗೆ ಯಾಕೆ ಇವ ಇಣುಕಿ ನೋಡ್ತಾ ಇದ್ದಾನೆ ಅಂತ ಹೇಳಿಕೊಂಡು, ಅವರ ಬಾಯಿಯಲ್ಲಿ ಏನು ಉಳಿಯುವುದಿಲ್ಲ, ತನ್ನನ್ನು ಕ್ಷಮಿಸಿಬಿಡಿ, ಅವರ ಹತ್ತಿರದ ಮನೆಯ ಹೆಂಗಸಿನಲ್ಲಿ ಹೇಳಿತು. ಆದರೆ ಅವರು ತಮ್ಮೊಳಗೆ ಸ್ವಲ್ಪ ಅಷ್ಟು ಪ್ರೀತಿಯಿಂದ ಇದ್ದವರಲ್ಲ. ಆ ಹೆಂಗಸು ನಮ್ಮ ಸಾಮಾನ್ಯ ಹುಡುಗರು ಮಾತನಾಡುವ ಹಾಗೆ ಒಂದು ಪಿಟ್ಟಿಂಗ್ ಇಟ್ಟಿತ್ತು. ಯಾನ್ ಪಂಡನೆಂದು ಎದ್ದೆಲ್ಲ ಪಣಿಯರ ಬಲ್ಲಿ ನಿನ್ನನ್ನು ಮದಿಮೆ ಆಪಣೆ ತುಂಬ ಆಗೊಂಜಿ ಮದಿಮೆ ಆತನು ನಿನ್ನಡ ಪಣಂದೇನೆ ಈ ಬೇಳೆ ಆಯಿನೆ ಯಾನು ಪಣ್ಣೆಂದು ಎದ್ದೆಲ್ಲ ನೋಡ್ತು. ಇಷ್ಟು ಹೇಳಿದಾಗ ಆ ಹೆಂಗಸಿಗೆ ಎಲ್ಲಿಂದ ಸಿಟ್ಟು ನೆತ್ತಿಗೇರಿತು ಅಂತ ಗೊತ್ತಿಲ್ಲ. ತಿರುಗಿ ನೋಡಿದಾಗ ಒಂದು ಕಗ್ಗಲ್ಲಿದೆ, ಅದನ್ನು ಎತ್ತಿ ತಲೆ ಬುರುಡೆಯ ಮೇಲೆ ಹಾಕಿದ್ರು, ಹುಡಿ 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 ಆಯ್ತು. ಸಂಜೆ ಹೊತ್ತಿಗೆ ಬಂದಂತ ಆ ಶಾಸ್ತ್ರಜ್ಞ ನೋಡುವಾಗ ಅನುಭವಿಸಿ ಆಗಿದೆ. ನಾನಿವತ್ತು ಬಂದದ್ದು PERDOOR ಮೇಳ ಆಟ ನೋಡುವುದಕ್ಕೆ, ವೇದಿಕೆಯಲ್ಲಿ ನಿಂತು ಮಾತನಾಡುವುದಕ್ಕೆ ನನ್ನ ಮಿತ್ರರೊಬ್ಬರು, ವೀಳ್ಯದೆಲೆ ಜಗಿಯುವ ಮಿತ್ರರಂತ ಹೇಳ್ಬೋದು, ಅವರು ನನ್ನನ್ನು ಈ ವೇದಿಕೆಗೆ ಏರಿಸಿದರು. ಬಂಧುಗಳೇ, ಈ yakshagana ಅಂತ ಹೇಳುವುದರಲ್ಲಿ ಕೆಲವರು ವಿದ್ವಾಂಸರು ಅನೇಕ ಮಾತುಗಳನ್ನು ಹೇಳಬಹುದು. ಆದರೆ ನಾನು ನಿಮ್ಮ ಮುಂದೆ ನಿಂತು ಎರಡು ಮಾತನಾಡುವುದಕ್ಕೆ ನನಗೆ ಶಕ್ತಿ ಕೊಟ್ಟಿದ್ರೆ, ನನ್ನ ಭಾಷೆಯನ್ನು ಇಷ್ಟು ಮಟ್ಟಿಗಾದರೂ ಶುದ್ಧಗೊಳಿಸಿದ್ರೆ, ನನ್ನನ್ನು ಮತ್ತು ಜನ ಗುರುತಿಸುವ ಹಾಗೆ ಮಾಡಿದರೆ, ಅದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ನಾನು ಸ್ವಲ್ಪ ದಿವಸ ಕಲಿತ ನನ್ನ yakshagana. ಎಲ್ಲಿ ಹೋಗಿ ಮಾತನಾಡಿದರೂ ಸಭೆಯಲ್ಲಿದ್ದವರು ಬಂದು ಕೇಳ್ತಾರೆ, ಹೂವಲ್ಲ ಮೇಲೋಡು ಉಳ್ಳನ. ನಾನು ಯಾವುದಕ್ಕೂ ಹೋಗಲಿಲ್ಲ, ಆದರೆ ಹವ್ಯಾಸಿಯಾಗಿ ಹೋಗ್ತಾ ಇದ್ದೆ. ಯಕ್ಷಗಾನದಲ್ಲಿ ಇದ್ದವನಿಗೆ ಸೂತ್ರಗಳು ಗೊತ್ತಾಗ್ತದೆ, ಬದುಕುವ ದಾರಿಗಳು ಗೊತ್ತಾಗ್ತದೆ, ಪ್ರಪಂಚದಲ್ಲಿರುವಂತಹ ಲೌಕಿಕ ವಿಚಾರಗಳನ್ನು ಪ್ರಸಂಗದೊಳಗೆ ತುರುಕಿಸುವುದು ಹೇಗೆ ಅಂತ ಗೊತ್ತಾಗ್ತದೆ. ಕೆಲವರು ತುರುಕಿಸಿದ್ರೆ ಮತ್ತೆ ಹಿಂದಕ್ಕೆ ತೆಗಿಲಿಕ್ಕೆ ಆಗುವುದಿಲ್ಲ. ವಿದ್ವಾಂಸರಾದರೆ ಹಾಗೆ ಮಾಡ್ತಾರೆ. ನಾನು ಒಂದು ಸಣ್ಣ ಸಮಸ್ಯೆಯನ್ನು ನಿಮ್ಮ ಮುಂದಿಡ್ತೇನೆ. ನಾನೊಂದು 8-9 ವರ್ಷ ಪ್ರಾಯದ ಹುಡುಗನಾಗಿದ್ದಾಗ ಕುಂಬಳೆ ನಿತ್ಯಾನಂದ ಮಂದಿರದಲ್ಲಿ ಒಂದು ತಾಳಮದ್ದಳೆ ಆಗ್ತಾ ಇತ್ತು. 9, 10, 12 ವರ್ಷ ಆಗಿರ್ಬೋದು, ಸರಿ ಗೊತ್ತಿಲ್ಲ. ಅವತ್ತು ಶೇಣಿ ಅಜ್ಜನ ಮಾಗದ ಸಂಜಯ್ ಗಾಂಧಿ ತಂದಂತಹ ಒಂದು ಕಾನೂನು, ಒಂದು ಅವರ ನಿರೀಕ್ಷೆಗೆ ಸಿಕ್ಕಿದ ಕಾನೂನಿನ ಪ್ರಕಾರ ನಾವೆರಡು ನಮಗೆರಡು ಎನ್ನುವಂತಹ ಒಂದು ಘೋಷಣೆ ಮಾರ್ಗದಲ್ಲಿ ಮೊಳಗುತ್ತಾ ಇತ್ತು. ನಿತ್ಯಾನಂದ ಮಂದಿರದ ಮುಂಭಾಗದಲ್ಲಿ ಅವರ ವಾಹನವನ್ನು ತಂದು ನಿಲ್ಲಿಸಿ ಅಲ್ಲಿ ಆರ್ಭಟೆ ಕೊಡ್ತಾ ಇದ್ದಾರೆ. ಇದು ತಾಳಮದ್ದಳೆಗೆ ತೊಂದರೆ ಆಯಿತು. ಇದನ್ನು ನಿಭಾಯಿಸುವುದು ಹೇಗೆ? ಆಗ ಶೇಣಿ ಅಜ್ಜನ ಅರ್ಥವೇ ಫ್ಯಾಮಿಲಿ ಪ್ಲಾನ್. ಮಾಗದನ ಪಾತ್ರಧಾರಿಯಾದಂತಹ ಶೇಣಿ ಅಜ್ಜ ಹೇಳಿದ್ದು ಈಗಲೂ ನನ್ನ ಮನಸ್ಸಿನಲ್ಲಿದೆ. ಒಳ್ಳೆ ಒಳ್ಳೆ ಬೇರೆಲ್ಲ ಮರ್ತೋಗಿದೆ, ಅದು ಮರ್ತೋಗ್ಲಿಲ್ಲ. ನನ್ನಳಿಯನಾದಂತಹ ಕಂಸ ಶಕ್ತಿ ಸಾಮರ್ಥ್ಯ ಇಲ್ಲದವ ಅಂತ ಅರ್ಥ ಅಲ್ಲ. ಸಮರ್ಥನಾದಂತಹ ನನ್ನ ಅಳಿಯನಾದಂತಹ ಕಂಸನನ್ನು ಅವನ ಅಳಿಯ ಕೊಂದಿದ್ದಾನೆ ಎಂಬಲ್ಲಿಗೆ ಅವ ಸಾಮರ್ಥ್ಯವಂತ ಅಲ್ಲ ಎನ್ನುವ ಅರ್ಥ ಅಲ್ಲ. ಒಂದು ಮಾತನ್ನು ನಂಬಿ ನನ್ನ ಅಳಿಯ ಕೆಟ್ಟ. ತಂಗಿಯ ವಿವಾಹವನ್ನು ರಚಿಸಿ ಮಾರ್ಗ ಮಧ್ಯದಲ್ಲಿ ವಿಹಾರಕ್ಕೆ ಹೊರಟಾಗ ಅಶರೀರವಾಣಿಯೊಂದು ಕೇಳಿಸಿತು, ನಿನ್ನ ತಂಗಿಯ 8ನೇ ಗರ್ಭದಲ್ಲಿ ಹುಟ್ಟುವ ಕಂದನಿಂದ ನಿನಗೆ ಮರಣ. ಈ ವಾರ್ತೆಯನ್ನು ನಂಬಿ ನನ್ನ ಅಳಿಯ ಕೆಟ್ಟ. ಓ, ಇವರು ಬೊಬ್ಬೆ ಹಾಕುವ ಹಾಗೆ ಒಂದು ಎರಡರಲ್ಲಿ ನಿಲ್ಲಿಸ್ತಿದ್ರೆ ನನ್ನ ಅಳಿಯನಿಗೆ ಕಷ್ಟ ಬರ್ತಾ ಇತ್ತು. ಇದನ್ನು ಕೇಳಿದ ಟೆಂಪ ಸೀದಾ ಓಡಿ ಹೋಯ್ತು. ಮತ್ತೆ ಆ ಬದಿಗೆ ಬರಲಿಲ್ಲ. ತಾಳಬದ್ದಲೆ ಮುಗಿಯುವವರೆಗೆ ನಾನು ಎಚ್ಚರದಲ್ಲಿದ್ದೆ. ಅಂತಹ ಒಂದು ಸಾಮರ್ಥ್ಯವನ್ನು yakshagana ನಮಗೆ ಕೊಡ್ತದೆ. ಒಂದು ಹೇಳಲಾಗದಂತಹ ಒಂದು ಸಂದರ್ಭವನ್ನು ಸೂಚಿಸಿಕೊಂಡು ಮಾತು ಮುಗಿಸ್ತೇನೆ. ಒಬ್ಬರು ಪ್ರಖ್ಯಾತ ಕಲಾವಿದರು, ಯಾರು ಅಂತ ಕೇಳಬೇಡಿ, ನನ್ನ ಹತ್ತಿರದ ಸಂಬಂಧ. ಆ ಆಟ ಆಗುವಂತಹ ಸ್ಥಳದಲ್ಲಿ ಹೋದಾಗ ವಿಶೇಷವಾಗಿ ತಯಾರಿಸಿದಂತಹ ಪಾನೀಯಗಳನ್ನು ಕೊಟ್ಟರು. ಆ ಪಾನೀಯವನ್ನು ಸೇವಿಸಿದಂತಹ ಇವರಿಗೆ ತಾನು ಮಾಡಿದಂತಹ ವೇಷ ಯಾವುದು ಅಂತ ಮರ್ತೇ ಹೋಯಿತು.
ವಾಲಿಯ ವೇಷವನ್ನು ಹಾಕಿ ರಾವಣನ ಅರ್ಥ ಹೇಳಿದರು, ಪೀಠಿಕೆಯ ಅರ್ಥ. ಸುಮಾರು 20 ನಿಮಿಷ ಕಳೆದಾಗ ಪಾನೀಯದ ಶಕ್ತಿ ಇಳಿಯಿತು. ನನ್ನದು ರಾವಣ ಅಲ್ಲ ವಾಲಿ ಎನ್ನುವುದು ಅವರಿಗೆ ಅರ್ಥ ಆಯಿತು. ಆಗ ಅಲ್ಲಿಂದಲೇ ಅವರು ವಾಲಿ ಆಗುವುದು ಹೇಗೆ? ಅದು ಯಕ್ಷಗಾನಕ್ಕೆ ಮಾತ್ರ ಸಾಮರ್ಥ್ಯ ಸಿಗುವುದು, ಬೇರೆ ಯಾವುದಕ್ಕೂ ಸಿಗುವುದಿಲ್ಲ. ಈರೇ ಲೋಕಗಳನ್ನು ಗಡಗಡನೆ ನಡುಗಿಸಿ ಸ್ವರ್ಣ ಲಂಕೆಯನ್ನು ನಿರ್ಮಿಸಿ ಸಮಸ್ತ ರಕ್ಕದ ಸಮುದಾಯವನ್ನು ಒಗ್ಗೂಡಿಸಿ ಎಲ್ಲರಿಗೂ ಸಾಮರ್ಥ್ಯವನ್ನು ಒದಗಿಸಿಕೊಟ್ಟಂತಹ ಅಂತ ಹೇಳುವಾಗ ನಾ ಶೈಲಿ ಇದು ಅಲ್ಲ. ನನ್ನ ಅಂತಹ ರಾವಣನನ್ನು ಸೆಳೆದು ತಂದು ನನ್ನ ಕಂದನ ತೊಟ್ಟಿಲಿಗೆ ಕಟ್ಟಿಸಿ ಬೊಂಬೆಯಂತೆ ಆಡಿಸಿದ ವಾಲಿಯೇ ನಾನು. ವಾಲಿ ಮುಗಿಯಿತಲ್ಲ ಅಲ್ಲಿಗೆ. ಅಷ್ಟರವರೆಗೆ ಹೇಳಿದ್ದು ರಾವಣ, ಯಕ್ಷಗಾನದ ಅಭ್ಯಾಸ ಇದ್ದ ಕಾರಣ ಅಲ್ಲಿಗೆ ವಾಲಿ. ಇಂತಹ ಕೆಲವು ಬದುಕುವಂತ, ಇಲ್ಲದಿದ್ದರೆ ಅವರ ಮಾನ ಮರ್ಯಾದೆ ಅಲ್ಲಿ ಹೋಗ್ತಿತ್ತು. ಇಂತಹ ಕೆಲವು ಬದುಕುವಂತಹ ಸೂತ್ರಗಳನ್ನು yakshagana ನಮಗೆ ಕಲಿಸ್ತದೆ. ಅದರಿಂದ ಯಕ್ಷಗಾನವನ್ನು ನೋಡಬೇಕು. ಅದು ಹಾಗೆ ಹೀಗೆ ಅಂತ ಹೇಳುವ ಕೆಲವರು ಇದ್ದಾರೆ. ನಾನು ಇಲ್ಲಿ ಪ್ರಸ್ತಾಪಿಸುವುದಿಲ್ಲ. ಇತ್ತೀಚೆಗೆ ಬಂದಂತಹ ಒಂದು ವಾರ್ತೆ, ಇದೊಂದು ಕಥಾಪಾತ್ರವನ್ನೇ ಯಕ್ಷಗಾನದಿಂದ ಹೊರಗಿಡಬೇಕು ಅಂತ ಕೆಲವರು ಚಿಂತಿಸಿದ್ದು ಯಾವುದು ಅಂತ ನೀವು ಊಹಿಸಿಕೊಳ್ಳಿ. ಇದು ಪರೀಕ್ಷೆಗೆ ಬರುವ ಹಾಗೆ ಪ್ರಶ್ನೆ. ಅದು ನಾನು ಎಲ್ಲಿ ಮಾತನಾಡಿದರೆ ನನಗೆ ಸ್ವಲ್ಪ ದೂರ ಹೋಗಬೇಕು, ಹೋಗುವ ದಾರಿಯಲ್ಲಿ ಏನಾದರೂ ಅಡೆತಡೆ ಆಗಬಹುದು ಅಂತ ಸಂಶಯ ಉಂಟು. ನನಗೆ ಸ್ಪಷ್ಟವಾದಂತಹ ನಿಲುವಿದೆ. ಆ ಕಥಾಪಾತ್ರದಿಂದ ಹಿಂದೂ ಧರ್ಮಕ್ಕೆ ಅಪಚಾರ ಆಗ್ತಾ ಇದೆ, ಆದ ಕಾರಣ ಆ ಕಥಾಪಾತ್ರವನ್ನು ಪ್ರಸಂಗದಿಂದ ಬಿಡಬೇಕು ಅಂತ ಬಂದಿದೆ. ನನ್ನ ಸ್ಪಷ್ಟ ನಿಲುವನ್ನು ಹೇಳ್ತೇನೆ. ಆ ಕಥಾಪಾತ್ರದಿಂದ ಹಿಂದೂ ಧರ್ಮಕ್ಕೆ ಯಾವುದೇ ಅಪಚಾರ ಆಗಲಿಲ್ಲ ಎನ್ನುವಂತಹ ಗುಣಾತ್ಮಕವಾದ ಅಂಶವನ್ನು ನಾವು ತಿಳಿದುಕೊಳ್ಳಬೇಕು. ವಾವರೆನ್ನುವಂತಹ ಕಥಾಪಾತ್ರ ದುಷ್ಟ ಕಥಾಪಾತ್ರ ಹೌದು. ಅಂತಹ ಪರಮ ದುಷ್ಟನನ್ನು ತಿದ್ದಿ ತೀಡಿ ಅವನನ್ನು ಸರಿದಾರಿಗೆ ತಂದು ಹಿಂದೂ ಧರ್ಮದ ಮೇಲೆ ಭಕ್ತಿ ಭಾವ ಬರುವ ಹಾಗೆ ಅಂತಹ ದುಷ್ಟನನ್ನು ತಿದ್ದುವಂತಹ ಶಕ್ತಿ ಹಿಂದೂ ಧರ್ಮಕ್ಕೆ ಇದೆ ಎನ್ನುವ ಸತ್ಯಾಂಶವನ್ನು ಸಾರುವಂತಹ ಪ್ರಸಂಗ ಅದು. ದುಷ್ಟನಾದಂತಹ ವಾವರನನ್ನು ತಿದ್ದಿ ತೀಡಿ ಆ ಸಾಮರ್ಥ್ಯವನ್ನು ಅವನಿಗೆ ಕೊಟ್ಟು, ಯಾರು ನಮ್ಮನ್ನು ನಮ್ಮ ಜೊತೆಯಲ್ಲಿ ಸೇರ್ತಾರೋ, ನಾವೆಲ್ಲರೂ ಸಮಾನರು ಅಂತ ಭಾವಿಸ್ತಾರೋ, ಆ ಪಂಚಾಯತ್ ಮೆಂಬರ್ ಹೇಳಿದ ಹಾಗೆ ಮಾನವೀಯತೆಯಿಂದ ಮೆರೆಯುತ್ತಾರೋ ಅವರಿಗೆ ಎತ್ತರದ ಸ್ಥಾನ ಕೊಡುವಂತಹ ಮಹತ್ತರವಾದಂತಹ ಧರ್ಮ ಎನ್ನುವ ಸತ್ಯಾಂಶವನ್ನು ತಿಳಿದುಕೊಳ್ಳುವುದು. ಕಥಾಪಾತ್ರ ಒಂದು ಅನ್ಯ ಧರ್ಮದ್ದು ಅಂತ ಹೇಳಿಕೊಂಡು ಅದನ್ನು ಕಥೆಯಿಂದ ಬಿಡಬೇಕು ಅಂತ ಹೇಳುವ ವಾದ ಸರಿಯಲ್ಲ ಅಂತ ನನ್ನ ಮಾತು. ಇದು ಇಲ್ಲಿಗೆ ಪ್ರಸ್ತುತ ಅಲ್ಲ, ಆದರೂ ಸಂಕಟ ತಡೆಯಲಾರದೆ ಹೇಳಿಬಿಟ್ಟು.
ಇಷ್ಟು ಹೊತ್ತು ಕೂಡ ನೀವು ಕೂತುಕೊಂಡದ್ದು ನನ್ನಂತವ ಬಂದು ಮಾತನಾಡುತ್ತಾನೆ, ಅದನ್ನು ಕೇಳಬೇಕು ಅಂತ ಅಲ್ಲ. ಅನಿರೀಕ್ಷಿತವಾಗಿ ಅರಸನ ಕೈಯಲ್ಲಿದ್ದ ಕಡಲೆಯು ಕಾಗೆಯ ಬಾಯಿಯನ್ನು ಸೇರಿದ ಹಾಗೆ ನಾನು ಇಲ್ಲಿ ಬಂದು ಸೇರಿದೆ. ಅರಸ ಕೈಯಲ್ಲಿದ್ದಂತಹ ಕಡಲೆಯನ್ನು ಬಾಯಿಗೆ ಎಸೆಯುತ್ತಾ ತಿನ್ನುತ್ತಾ ಇದ್ದ. ಅಷ್ಟು ಹೊತ್ತಿಗೆ ಎಸೆದಂತಹ ಒಂದು ಕಡಲೆ ಮೂಗಿಗೆ ಹೋಯಿತು. ಶ್ವಾಸ ಅಲ್ಲಿಗೆ ಕಟ್ಟುವಂತಾಯಿತು. ರಾಜ ವೈದ್ಯರನ್ನು ಕರೆಸಿ ಏನು ಮದ್ದು ಅಂತ ಕೇಳಿದಾಗ, ಏನು ಅದಕ್ಕೆ ಬೇರೆ ಏನಿಲ್ಲ, ಈಚೆ ಬದಿಯನ್ನು ಒತ್ತಿ ಸೀನಿದ್ರಾಯ್ತು, ಕಡಲೆ ಹಾರಿ ಹೋಗ್ತದೆ ಅಂತ ಹೇಳಿದ. ರಾಜ ವೈದ್ಯರು ಹೇಳಿದ ಹಾಗೆ ಅರಸ ಅಂಗಳಕ್ಕೆ ಬಂದು ಈಚೆ ಬದಿಯನ್ನು ಒತ್ತಿ ಹಿಡಿದು ಸೀನಿದಾಗ ಕಡಲೆ ಕೆಳಗೆ ಬಿತ್ತು. ಮರದ ಮೇಲಿದ್ದ ಕಾಗೆ ಅದನ್ನೆತ್ತಿಕೊಂಡು ಹೋಯಿತು. ಅಷ್ಟು ಹೊತ್ತಿಗೆ ಇವ ಹೇಳಿದ, ಅದನ್ನಾಗಲೇ ಬೀಸಾಡ್ತಿದ್ರೆ ಈ ಕಷ್ಟ ನಿಮಗಿರ್ತಿರ್ಲಿಲ್ಲ, ಇಷ್ಟು ಕಷ್ಟಪಡಬೇಕು ಅಂತ ಕೇಳಿದ. ಅದೇ ರೀತಿಯಲ್ಲಿ ಯಾವುದೋ ಒಂದು ವಿಚಾರಕ್ಕೆ ಬಂದು ಏನೋ ಹಾಗೆ ಏನೋ ಮಾತನಾಡುವಂತಹ ನಿಮ್ಮಂತಹ ಧೀಮಂತ ಶಕ್ತಿಗಳ ಶ್ರದ್ಧೇಯ yakshagana ಕಲಾಭಿಮಾನಿಗಳ ಈ ಅಣ್ಣನಂತಹ ಹಿರಿಯರ ಮುಂಭಾಗದಲ್ಲಿ ನಿಂತುಕೊಂಡು ಮಾತನಾಡುವಷ್ಟು ಶಕ್ತಿ ಸಾಮರ್ಥ್ಯವನ್ನು ಕೊಟ್ಟಿದ್ದರೆ ಅದು yakshagana ಅಂತ ಹೇಳಿಕೊಂಡು ಯಕ್ಷಗಾನಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹ ಬೆಂಬಲ ನನ್ನ ಆಯುಷ್ಯದಲ್ಲಿ ಆದಷ್ಟು ಮಾಡಿದ್ದೇನೆ. ಇನ್ನುಳಿದ ದಿನಗಳಲ್ಲಿಯೂ ಅದನ್ನು ಮಾಡುವುದಕ್ಕೆ ಸಿದ್ಧನಿದ್ದೇನೆ. ಕೈಯಲ್ಲಿ ಹಣ ಇಲ್ಲ, ಎಲೆ ಮುರಿದು ಅದರ ಅಂಟನ್ನು ನೆಕ್ಕುವಂತಹ ಪರಿಸ್ಥಿತಿಯಲ್ಲಿರುವಂತಹ ನಾನು ನನ್ನಿಂದ ಏನು ಸಾಧ್ಯವೋ ಅದೆಲ್ಲವನ್ನು ಯಕ್ಷಗಾನಕ್ಕಾಗಿ ಮಾಡಿದ್ದೇನೆ, ಇನ್ನು ಮಾಡ್ತೇನೆ ಅಂತ ಹೇಳಿಕೊಂಡು ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೇನೆ. ವಂದನೆಗಳನ್ನು.
ಅಂಚನೆ ಎನ್ನ ದೆಯ್ಯ ದೇವರನ್ನ ಪೂರ ನೆಂತುಂಟು ಸಭೆಟಿತ್ತು ನಂಚಿನ ಪೂರ ಗಣ್ಯರೆಲ್ಲ ಎನ್ನ ಮನಸ್ಸಿಗೆ ಸ್ವಾಗತಲ ಮಂತುಂಟು. ಸಬೆಟ್ಟಿತ್ತಿನ ಪೂರ ಕಲಾಭಿಮಾನಿಗಳ ಎದುರು ಒಂಜಿ ರಡ್ಡೆ ಒಂಜಿ ಪಾತೆರ ಪನ್ಪುನ ಮಂಟ yakshagana ಪನ್ಪುನವು ನಮ್ಮ ಈ ಊರ್ದೊಂಜಿ ಗಂಡು ಕಲೆ, ಐನು ಒರಿಪಾಡ ನಾವು ನಮ್ಮ ಧರ್ಮ. ಆಂಡ ಈ ನಾರಂಪಾಯ್ಟ್ ಇತ್ತೆ ಎಂಕ ಏತೋ ಇಲ್ಲಿ ಪ್ರಾಯದೆ ಹರೀಶ್ ಒಂಜಿ ಪಾತೆರ ಬಂಡಿ ಎಂಕ್ ಬಾರಿ ಖುಷಿಯನ್ನು ಮಾತ್ರ ದಾದ ಬಂಡ ಜನಕ್ಕಳು ಪೂರ ಮಣ್ಣು ಬತ್ತೇರಿ 10 ವರ್ಷಡು ಪಡ್ನಾಗ ಎಂಕ್ ಇಂಚ ಪಾತ್ರ ಅನ್ಪುನೇ ತೆರಿಯೊಂಡಿಜ್ಜಿ. ಆಟ ಗೊಬ್ಬಪೇ ಕಾಸು ಮನ್ಪಿ, ಆಟ ಗೊಬ್ಬಪೇ ಕಾಸು ಮನ್ಪಿ ಅಂಡ ಯಾರು ಏತ್ ಕಾಸು ಮಂತೆ ದಾದ ಮಂತೆ ಪಂಡದು ಮುಳಿತ್ತಿನ ಕೆಲವರಿಗೆ ತೆರಿಯು. ಐದಾದು ನನ್ನ ದುಂಬುಗು ಪ್ರಾಯಲಾಟ 55 ಕೈದ 56 ಆಂಡ್ ಒಂಜಿ ಕಡೆ ಕಣ್ಣಿಲ್ಲ ತೋಜುಜಿ. ಅಂಡ ಈ ಸಂಸ್ಥೆನ ಒರಿಪೋಡು ಪನ್ಪುನೊಂಜಿ ಗುರಿ ಉಂಡು. ಐದಾದು ಸಬೆಟ್ಟಿತ್ತಿನಕಲ್ಲ ದುಂಬು ಕುಳ್ನಕಲ್ಲ ಪ್ರೋತ್ಸಾಹ ಕೊರದು ಇಂದುವೇ ಜಾಗೆಡು ಇನಿ 10 ವರ್ಷ ಆಂಡ್ ಅಂಚನೆ 55 ವರ್ಷ yakshagana ಮಂತ್ರಂಚಿನ ರಮಣತ ರೈಕುಳ್ಳೇರು ಆರ್ಲ ಇಂಕ್ ಬಾರಿ ಮುರಣಿ ಇಂಚೆಂಚ ಮನ್ಪು ಇಂಚೆಂಚ ಮನ್ಪುನ್ಸು ಕೆಲವು ಇಂಕ್ ಗೈಡು ಕೊರಿಯರು. ಅವೇ ರೀತಿ ನಿಕ್ಲು ಪೂರ ಇಂಕ್ ಸಹಕಾರ ಕೊರ್ದು ನನ್ನ ದುಂಬುಗು ನಮ್ಮ ಪೂರ ಇತ್ತದು ರವಿನಾಥ ಭಂಡಾರಿ ವರಿಯತ್ತು ಎನ್ನೊಟ್ಟಿಗೆ ಅಂಚಿನ ರವಿನಾಗಲಿ 100 200 500 1000 ಬಂದು ಸೇರ್ದು ನಮ್ಮ ಪೂರ ಒಂಜೇ ಕೈ ಮಿತ್ತದೆತ್ತದು yakshagana ಕಲೆನು ಪಂಡ yakshagana ಕಲೆಟ್ಟೆ ನಮ್ಮ ಸಂಸ್ಕೃತಿ ಪುಣಿ ನಮ್ಮ ಧರ್ಮ ಪುಣಿ ಪೂರ ಧರ್ಮದಲ ಒಂಜಿ ವಿಷಯನು ತಿಳಿಸವಣ ಬಂಟ ಅವು yakshagana ಐತಾದ ಪೊರ್ತಾಣದ ಇಂಜ ಪಾತ್ರರುಜಿ ನಿಕ್ಕಲ ಪೂರ ಸಹಕಾರ ಬೋರ್ಡ್ ಪಂಡದಕ್ಕೆ ಏನುಂಟು ಎನ್ನೊಂಜಿ ರಡ್ಡು ಪಾತ್ರನು ಉಂಟ.